ಪ್ರೀತಿಯ ಸ್ನೇಹಿತರಿಗೆ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಅಮ್ಮನೆ ರಂಗಮ್ಮ, ಹೆಂಗಿದ್ಯ ಇವಾಗ? ಏನ ಗುಂಡಕಯ್ಯ, ಹಂಗೆ ಪರವಾಗಿಲ್ಲ. ರಾಮ, ಈ ಬಾಟ್ಲ್ ಹಾಕಿಳು, ಎರಡು ಬಾಟ್ಲ್ ಹಾಕಿಳು ತಾಯಿ ಪುಣ್ಯದ ಗಿತ್ತಿ. ಯೋಟಾತ ದುಡ್ಡು ಏನೋ ಒಂದು ಗೊತ್ತಿಲ್ಲ. ನಮ್ಮ ಅಜ್ಜ ಇನ್ನು ಏನು ಹೇಳೇ ಇಲ್ಲ.
ಆಗ ಗುಂಡಜ್ಜಿ ಬಂದೈತಿ ಅವಾಗ್ಲ.
ಏನನ್ಮಂತ ಅಜ್ಜ, ಎಷ್ಟಾತು ದುಡ್ಡು? ಕರ್ಕೊಂಡೋಗಿದ್ದೆ, ಚೆನ್ನಾಗಿ ನೋಡಿಲ್ಲ ಅಮ್ಮನಿ.
ತಾಯಿ ನಮ್ಮಮ್ಮ, ನಮ್ಮಂತ ಬಡವರು ಹೋಗಕ್ಕಾಗಲ್ಲಮ್ಮ ತಾಯಿ ಆ ಅಮ್ಮನ ಆಸ್ಪತ್ರೆಗೆ. ಆ ಸಿದ್ದಪ್ಪ ಎಷ್ಟೋ ಮೇಲು.
ಅದ್ಯಾಕ ಹನುಮಂತ ಅಜ್ಜ ಹಂಗಂತೀಯ?
ಎರಡು ಬಾಟ್ಲ್ ಹಾಕ್ತು, ಇಟೇಟ್ ಬಾಟ್ಲು, ಒಂದು ದೊಡ್ಡ ಬಾಟ್ಲು. ಇಂಜೆಕ್ಷನ್ ತಗೊಂಡ್ ಬರೋಗಂತಂದು ಬರ್ಕೊಟ್ಟೆ ಯಮ್ಮ. ಹೋಗಿ ಮೆಡಿಕಲಾಗ ಹೋಗಿ ನಾನೇ ತಗೊಂಡ್ ಬಂದಿದ್ದೀನಿ. ಅಲ್ಲೊಂದು 200 ರೂಪಾಯಿ ಖರ್ಚಾತು. ನಾನೆಲ್ಲ ಒಂದು 400-500 ರೂಪಾಯಿ ಆಗ್ತಿದೆ ಅನ್ಕಂಡ್ರಿ, 800 ರೂಪಾಯಿ ತಗೊಂಬನೆ ಬಾಟ್ಲಿಗೆ ಅಯ್ಯಮ್ಮ.
ಏನಜ್ಜ, 800 ರೂಪಾಯಿ? ಏಯ್, ನನ್ಗಲ್ಲೇ ಹೇಳ್ಬೇಕಿಲ್ಲ, ಮಕ್ಕಳಿಗೆ ಬರ್ತಿದ್ದ ಅಮ್ಮಂಗೆ ಅದನ್ನ ಎಂತ ಬಾಟ್ಲಾಕಿಲ್ಲ ಅವಳು. ಅಲ್ಲ, ನಮ್ಮಂತ ಬಡವ್ರೇನ ಆಸ್ಪತ್ರೆಗೆ ಹೋಗ್ಬೇಕಾ ಬ್ಯಾಡ್ವಿ? ಅಲ್ಲ, ಈಗ ಕೇಳ್ದೆ ನಡಿ ಮಂತಾಗ ಹೇಳ್ತೀನಿ ಅಂತಂದು ಇಲ್ಲಿ ಬಂದು ಹೇಳ್ತಿದ್ದೆ. ಅಲ್ಲ ಕಣಜ್ಜ, ಮೊದ್ಲೇನೆ ಕೇಳ್ಕೊಂಡು ಬಾಟ್ಲ್ ಹಾಕಿಸ್ಬೇಕಾ ಇಲ್ವಾ?
ನನ್ಗೇನ್ ಗೊತ್ತಜ್ಜೆ, ಹೆಂಗ ನೀನು ಒಂದ್ 2000 ರೂಪಾಯಿ ದುಡ್ಡು ತಕೊಂಡೋಗಂದಿದ್ಕೆ ಸರಿ ಹೋತು. ಮಾತ್ರ ಟಾನಿಕ್ಕು ಅವು ಇವು ಸೇರಿ 1500 ರೂಪಾಯಿ ಖರ್ಚಾಗೈತಿ. ಏನ್ ಮಾಡೋಣ ಹೇಳು ಮತ್ತೀಗ? ನನಗಂತೂ ಒಂದ್ ಕ್ಷಣ ಜೀವ ಜಲ್ ಅಂದ್ಬಿಡ್ತತ್ತವು.
ಹ್ಮ್, ಮುಗ್ದೋತಪ್ಪ. ಅಲ್ಲ, ಆ ಅಮ್ಮ ಒಂದ್ ಇಂಜೆಕ್ಷನ್ ಹಾಕಿಲ್ಲ, ನಿಂತಾಗೆ ತರ್ಸ್ಕೊಂಡು ಬಾಟ್ಲ್ ಹಾಕ್ಸಿ, ಬಾಟ್ಲಿಗೆ ಬರೀ ಇಂಜೆಕ್ಷನ್ ಎಟ್ಟ ಒಜ್ಜಿಗೆ ಹಾಕಕ್ಕೆ 800 ರೂಪಾಯಿ ಕೇಳಿಲೆ.
ಯವ್ವ.
ಬಿಡಪ್ಪ, ಇನ್ನೊಂದು ನಾವು ಮಾತ್ರ ಆಸ್ಪತ್ರೆಗೆ ಹೋಗಲ್ಲಪ್ಪ. ಅಲ್ಲ ನೋಡು, ಹಿಂಗ್ ಮಾಡಿದ್ರೆ ಹೆಂಗೆ? ನಮ್ಮಂತ ಬಡವ್ರು ಹೆಂಗ್ ತೋರಿಸ್ಕೋಬೇಕು? ಯಾ ದೇವ್ರೇ, ಏನು ಆಸ್ಪತ್ರೆ ಇಕ್ಕೊಂಡು ಮನ್ ಮೊನ್ನೆ ತೆಗ್ದೇಳೆ, ದುಡ್ಡು ಕೀಳೋಣ ಅಂತಂದು ಹಿಂಗ್ ಮಾಡ್ತಾಳೆ ಅಮ್ಮ. ಇವ್ ಅಜ್ಜಂಗೆ ಬಡ್ಕಂಡೆ, ಬ್ಯಾಡ ಬ್ಯಾಡ, ನನಗೆ ಕರ್ಕೊಂಡೋಗ್ಬೇಡ, ಹೆಂಗೋ ವಾಸಿ ಮಾಡ್ಕೊಂತೀನಿ ಅಂತಂದು. ಅದ್ಯಾತ ಎಂತದ ಆಗೈತೆ, ಪಾಯ್ಸನ್ನ ಎಂತದ ಆಗೈತೆ, ಹಂಗೆ ಹಿಂಗೆ ಬಾಟ್ಲಾಕ್ಬೇಕಂದ್ಲು. ನೋಡಿದ್ರೆ ಅದು ಒಂದ್ ಈಟು ಚೆನ್ನಾಗಿಲ್ಲ ನಂಗಂತನು. ಇವಾಗ ಏನ್ ಮಾಡಕ್ಕಾಗ್ತೈತಿ ಬಿಡತ್ತ. ಯಾ ಚಟ್ಟಿ, ನೀನ್ ಮೊದ್ಲು ಹುಷಾರಾಗು, ಚೆನ್ನಾಗಿ ನೀರ್ ಕುಡಿ, ಹೊಟ್ಟೆ ತುಂಬ ಊಟ ಮಾಡಿ. ಯಾವ ಕಾಯಿಲೆ ಬರ್ತೈತಿ ನಾನ್ ನೋಡ್ತೀನಿ. ಸುಮ್ಮನಿರ್ ಗುಂಡಕೈ ಅತ್ತ, ನನ್ಗಂತೂ ಹಣ್ಣು ಹೊಟ್ಟೆ ಉರಿತೈತಿ. ಇನ್ನು ಯುಗಾದಿ ಹಬ್ಬಕ್ಕೆ ಸಾಮಾನ್ ತಂದಿಲ್ಲ, ಏನಿಲ್ಲ, ಒಂದ್ ಬಟ್ಟೆ ತಗೊಂಡಿಲ್ಲ, ಆ ಅಜ್ಜಂಗೊಂದು ಪಂಚೆ ತಗೊಂಡಿಲ್ಲ, ಗೊತ್ತೇ ನಾನು ಯೋಗಿತಿಗೆ. ಇದ್ದಿದ್ದು 2000 ರೂಪಾಯಿ, ಆದ್ರೂ ಇನ್ನು 500 ರೂಪಾಯಿ ಐತಿ, ನಾನು ಯಾಕೆ ಮಾಡೋಣ ಹೇಳು ಮತ್ತೀಗ?
ಏ, ಇವಾಗ ಹೋಗಿರೋ ದುಡ್ಡು ಬತ್ತೈತೆ. ಅಲ್ಲಿ ಜಗಳ ಮಾಡ್ತೀಯ ಅಂತಾನೆ ನಾನು ಹೇಳಲಿಲ್ಲ. ಇನ್ನೊಂದ್ಸಲಿ ಅವ ಆಸ್ಪತ್ರೆಗೆ ಏನು ಹೋಗೋದು ಬ್ಯಾಡ ಹೇಳು. ಇವಾಗ ಮುದ್ದೆ ಮಾಡಿ ಗೊಜ್ಜು ಕೂಸ್ತೀನಿ, ಉಂಬಿ ಹೇಳು. ಎತ್ತಗಂತ ಸಾಯ ನಾನು ಈ ವಜ್ಜಿ ತಗ ಬೈಸ್ಕೊಂಬತ್ ಬಂದೈತತ್ತವು. ನನ್ಗೇನ್ ಗೊತ್ತು ಆ ಆಸ್ಪತ್ರೆಗೆ ಹಂಗೆ ಮಾಡ್ತಾರೆ ಅಂತಂದು.
ಸುಮ್ಮನೆ ಹೋದ್ರೆ ಸರಿ ಇವಾಗ ನೋಡು.
ಏ ಸುಮ್ನಿರ, ಅವಳು ಅವಳು ಕಂಡವ್ರಿ.
ಅಲ್ಲ ರಂಗಮ್ಮ, ಅವ ಅಜ್ಜನ ಮೇಲೆ ಜಗಳಕ್ಕೆ ಹೋದ್ರೆ ಅವ ಅಜ್ಜ ಏನ್ ಮಾಡ್ತಾನೆ? ಸದಿಕ ಎಲ್ಲ ಕಡಿಮೆ ಅಂತಂದು ಹೋಗ್ಯಾನಪ್ಪ. ಇವಾಗ ರೇಟ್ ಐತಿ ಹೇಳತ್ತ, ಏನ್ ಮಾಡಕ್ಕಾಗ್ತೈತೆ? ಸುಮ್ಮನಿರು, ತೀರನ ನಾನು 2000 ರೂಪಾಯಿ ದುಡ್ಡು ಕೊಡ್ತೀನಿ, ನೀ ಇದ್ದಾಗ ಕೊಡಿವೆ, ಹಬ್ಬಕ್ಕೆ ಕೊಡ್ತೀನಿ, ಸುಮ್ಮನಿರಮ್ಮ ತಾಯಿ. ನೀನು ಅವ ಅಜ್ಜನ ಮೇಲೆ ಜಗಳಕ್ಕೆ ಹೋಗ್ಬೇಡ. ಯಾವ ಗುಂಡಕಾಯಿ ಅತ್ತ, ನಾನು ಯಾರ ತಗೋ ಸಾಲ ಮಾಡಬಾರ್ದು, ಯಾರ ತಗೋ 1 ರೂಪಾಯಿ ದುಡ್ಡು ಇಸ್ಕೊಂಬಾರ್ದು, ಹಂಗೆ ಹಬ್ಬ ಮಾಡ್ಬೇಕಂತ ನಾನು ಏನೇನೋ ಅನ್ಕೊಂಡಿದ್ದೆ. ವರ್ಷ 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 ಒಂದು ಹಬ್ಬ ಮಾಡ್ಲಿ, ಬರೀ ಸಾಲ ಮಾಡ್ಕೊಂಡು ಎಲ್ಲಿ ತೀರ್ಸಕ್ ಹೋಗೋಣ ಹೇಳು? ಇತ್ಲ ಸಾಲ ಮಾಡ್ಕೆ ಬಾ, ಅತ್ಲ ಪೆನ್ಷನ್ ದುಡ್ಡು ತಕೊಂಬ ಇಕ್ಕು, ಬರೀ ಇದೇ ಆತು ನಮ್ಮ ಮನೆ ಬರತ್ತ. ಏನ್ ಮಾಡಕ್ಕಾಗ್ತೈತಿ? ಮನುಷ್ಯಂಗೆ ತಾನೇ ಕಷ್ಟ ಬರೋದು. ಒಳ್ಳೆ ಮಕ್ಳು ಹುಟ್ಲಿಲ್ಲ ನಾನು ಹೊಟ್ಟೆಗಂತೂ. ನಾನು ಒಳ್ಳೆ ಯೋಗನೂ ಪಡ್ಕೊಂಬರ್ಲಿಲ್ಲ. ಸಣ್ಣ ಹುಡುಗಿ ಈಟುದ್ದ ಹುಡುಗಿ ಅಂದಾನು ನಾನು ಸಾಯಾವರೆಗೂ ಈ ಪಾಟಿ ಕಷ್ಟನೇ ಅನ್ಭವಿಸ್ಕೊಂಡು ಬಂದೆ. ಇನ್ನು ಆಗ ಸತ್ ಮೇಲೆ ಒಂದು ಚೆನ್ನಾಗಿರ್ಬೇಕಮ್ಮ ಅಷ್ಟೇ ಆತು. ಆ ಮನೆ ರಂಗಮ್ಮ, ಯಾಕಿಂತ ಮಾತಾಡ್ಚ? ಆ ಹುಡುಗ ಏನು ಅವು ದುಡಿಯಕ್ಕೆ ಹೋಗಿವಿ, ಒಂದಲ್ಲ ಒಂದಿನ ಸರಿ ಹೋಗ್ತೀರಿ, ಸುಮ್ಮನಿರ್ರಿ. ಏನೋ ವಿಷಯಗಳಿಗೆ ಯಾತ ಜಗಳಾಡ್ಕೊಂಡು ಮಾತಾಡೋದು ಬಿಟ್ಟಿದ್ದೀರ. ಹಂಗಂತೇನು ನೀನು ನೋಡ್ದಂಗಿರ್ತಾರೆ. ಸುಮ್ಮನಿರು. ನನ್ನ ಮಗನ ನಂತ ಮುನಿಸ್ಕೊಂಡಿದ್ದ, ನೀವು ಮಾತಾಡ್ತಿದ್ದೆ. ಅಯ್ಯೋ ಹೋಗತ್ತಾಗತ್ತ, ಯಾಕಾದ್ರೂ ಐತಿ ಜನ್ಮ ಅನಿಸ್ತೈತಿ. ಅಯ್ಯೋ, ಯಾಕಾದ್ರೂ ಐತಿ ಜನ್ಮ ಅಂದ್ರೆ ನಾ ಮಾಡಿರೋ ಪಾಪ ಕರ್ಮಗಳು ಎಲ್ಲ ಮುಗಿದಲೇನೆ ಒಂದೇ ಸಲ ಹೋಗ್ತೀವಿ ಅನ್ಕೊಂಡಿದ್ದೀಯ. ಅಯ್ಯೋ, ನಾ ಮಾಡಿದ್ದೆಲ್ಲ ನಾ ಇಲ್ಲೇ ತೀರ್ಸೋಗ್ಬೇಕು. ತೀರಿದ್ಮೇಲೆ ಇಲ್ಲಿರು ಅಂತಂದ್ರೂ ಇರಕ್ಕಾಗಲ್ಲ, ದೇವ್ರ ಕರ್ದ್ಮೇಲೆ ಹೋಗ್ಬೇಕು ನಾವು. ಏನೋ ಹಣೆ ಬರ ಸರಿ ಇಲ್ಲ, ಯಾರು ನಂದು ಏನು ಪ್ರಯೋಜನ? ಆ ಚಿಂಟು ಎಲ್ಲಿ ಬಂದಿಲ್ಲ? ಅವ್ರಿಗೆ ಎತ್ತಾತು? ಆ ಹುಡ್ಗೊಂದು ಎಕ್ಸಾಮ್ ಐತಲ್ಲ, ಬರ್ಕೆಂಬದೈತೆ, ಓದ್ಕೊಂಬದೈತೆ, ಇನ್ನೇನು ಮುಗೀತಾ ಬಂದ್ವು. ರಜಾ ಬೇರೆ ಕೊಡ್ತಾರೆ ಇನ್ನ, ಅದ್ರದ್ದೊಂದು ಕಾಟ. ಇನ್ನ ಬೆಂಗಳೂರಿಗೆ ಹೋಗನ್ ನಡಿ ಅಂತಂದು ಕುಣಿತೈತೆ ತಕ್ಕ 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 ಅಂತಂದು. ಇನ್ನ ಅತ್ಲಾಗ ಹೋಗು ಇತ್ಲಾಗ ಹೋಗು, ಬಿಸ್ಲಾಗ ನಾಯಿ ತಿರ್ಗ್ದಂಗೆ ತಿರ್ಗು, ಅವ್ರ ಮೇಲೆ ಇದನ್ನ ಏನೋ ಚಾಡಿ ಹೇಳು, ವೈಷ್ಕ ಬೈಷ್ಕ, ಬರೀ ಇನ್ನಿದೆ ಖ್ಯಾತೆ ಇನ್ನ. ಯಪ್ಪ, ಇನ್ನ ರಜೆಗಳು ಕೊಟ್ಬಿಟ್ರೆ ಹುಡುಗರ್ನ ಕಣ್ಣ ಕಣ್ಣಿಕ್ಕೆ ನೋಡ್ಕೋಬೇಕು ಹೇಳತ್ತ. ಸರಿ, ಅವ ಅಜ್ಜ ಅಡುಗೆ ಮಾಡ್ತಾನೇನ? ಅಲ್ಲ, ಯಾಕೆ ಮಾಡಕ್ ಹೋಗ್ತಾವ ಅಜ್ಜ? ನಾನೇ ಒಂದಿಟ್ಟು ಕೊಡ್ತಿದ್ನ. ಯಾ ಬ್ಯಾಡ ಗುಂಡಕಾಯತ್ತ, ಮುದ್ದೆ ತೊಳಸ್ತೈತ ಯಪ್ಪನೇ, ಗೊಜ್ಜಿಗೆ ಕ್ಯೂಸ್ತೈತೆ, ಉಣ್ತೀನಿ ಹೊಡ್ಕೊಂಬೇಳು. ನೋಡಿರಿ ಯಪ್ಪ, ನಮ್ಮಂಥ ಬಡವ್ರ ಜೀವನ ಆಗಲ್ಲಪ್ಪ. ಯಾವ್ದೋ ಒಂದು ತೂತ ಮುಚ್ಕೊಂಡ್ರೆ ಸಾಕಪ್ಪ, ಕಷ್ಟ ಪರಿಹಾರ ಆದ್ರೆ ಅಂತಂದ್ರೆ ಇನ್ನೊಂದು ರೆಡಿ ಆಗಿರ್ತೈತೆ, ನಾನು ಇಲ್ಲಿದ್ದೀನಿ ನೋಡ್ರಿ ಅಂತ. ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ?